ಧರ್ಮಸ್ಥಳದ ಸಮಾಧಿ ರಹಸ್ಯಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮೂರನೇ ದಿನ 6ನೇ ಪಾಯಿಂಟ್ನಲ್ಲಿ ಅವಶೇಷಗಳು ಪತ್ತೆಯಾಗಿದೆ. ನೋಡಿ, ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ನಮ್ಮನ್ನ ಕಾಡ್ತಾ ಇದೆ. ಯಾರದ್ದು ಅದು, ಪುರುಷನದ್ದ ಅಥವಾ ಮಹಿಳೆಯದ್ದ, ಯಾವ ಕಾರಣಕ್ಕಾಗಿ ಅಸಹಜ ಸಾವ, ಆತ್ಮಹತ್ಯೆನ, ಕೊಲೆನ, ಒಂದಷ್ಟು ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇದೆ. 6ನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು ಕೇವಲ ಒಂದೆರಡು ಮೂಳೆಗಳಲ್ಲ, 12 ಮೂಳೆಗಳು ಪತ್ತೆಯಾಗಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಧರ್ಮಸ್ಥಳದ ಸಮಾಧಿ ರಹಸ್ಯಕ್ಕೆ ಅತಿ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ನಿನ್ನೆ ಮೊನ್ನೆ ಕಾರ್ಯಾಚರಣೆ ನಡೆದಂತ ಸಂದರ್ಭದಲ್ಲಿ ಏನೂ ಕೂಡ ಸಿಕ್ಕಿರಲಿಲ್ಲ. ಆದ್ರೆ ಇವತ್ತು ಮೂರನೇ ದಿನ 6ನೇ ಪಾಯಿಂಟು ಅವಶೇಷ ಪತ್ತೆಯಾಗಿದೆ. ಅನಾಮಿಕನ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟಿದೆ ಇವತ್ತು ಸಿಕ್ಕಿರುವಂತಹ ಅವಶೇಷ. ಮಾನವನ ದೇಹದ ಸುಮಾರು 12 ಮೂಳೆಗಳು ಪತ್ತೆಯಾಗಿದೆ. ಅಶ್ವವೇಗ ನ್ಯೂಸ್ಗೆ SIT ಮೂಲಗಳಿಂದ ಬಂದಿರುವಂತಹ ಮಾಹಿತಿ ಇದು. ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಈ ಟೈಮಲ್ಲಿ ಯಾಕೆ ಅಂತ ಅಂದ್ರೆ, ನೋಡಿ, ಆತ ಮಾಡಿರುವಂತಹ ಆರೋಪಕ್ಕೆ ಪುಷ್ಟಿ ಸಿಕ್ಕುವಂತಹ ಅವಶೇಷಗಳು ಅಥವಾ ಸಾಕ್ಷಿಗಳು ಇವತ್ತು ಸಿಕ್ಕಿದೆ. ಒಟ್ಟು 13 ಜಾಗಗಳು ಆತ ಹೇಳಿರುವಂಥದ್ದು. 13 ಜಾಗಗಳಲ್ಲಿ ಅನೇಕ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ SIT ಮುಂದೆ ಆತ ಹೇಳಿದ್ದಾನೆ. ಆಮೇಲೆ 2 ದಿನ ಆತನನ್ನ ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಸುಮಾರು 16 ಗಂಟೆಗಳ ಕಾಲ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಆಗಿತ್ತು. ಯಾವ ಸಂದರ್ಭದಲ್ಲಿ, ಯಾವ್ಯಾವ ಜಾಗದಲ್ಲಿ, ಯಾವ ಪರಿಸ್ಥಿತಿಯಲ್ಲಿ ಸಿಕ್ಕಿತ್ತು, ಆ ಶವಗಳು ದೊರೆತಂಥ ಸಂದರ್ಭದಲ್ಲಿ ಅದರ ಪರಿಸ್ಥಿತಿ ಹೇಗಿತ್ತು ಅಂತ ಅಂದ್ರೆ, ಅದು ಕೊಲೆ ಆಗಿತ್ತಾ, ಅತ್ಯಾಚಾರ ನಡೆದಿತ್ತಾ, ಸಹಜನಾ ಅಸಹಜ ಸಾವ, ನೂರಾರು ಪ್ರಶ್ನೆಗಳು. ಆಮೇಲೆ ಕುತೂಹಲ ಯಾಕೆ ಅಂತ ಅಂದ್ರೆ, ಒಂದ್ ಕಡೆ ಧರ್ಮಸ್ಥಳ ವಿಚಾರ, ಈ ಆರೋಪ ಏನಿದೆ ಅದು ಬಹಳ ಸೆನ್ಸಿಟಿವ್ ವಿಚಾರ. ಆಮೇಲೆ ಹೇಳಿ ಕೇಳಿ ಈಗ ಮೊನ್ನೆಯಿಂದಲೂ ಕೂಡ ಈ ಕಾರ್ಯಾಚರಣೆ ಏನು ನಡೀತಾ ಇದೆ, ಆ ಕಾರ್ಯಾಚರಣೆಯಲ್ಲಿ ಸುಮಾರು 5 ಜಾಗದಲ್ಲಿ ಯಾವುದೂ ಕೂಡ ಸಿಕ್ಕಿರಲಿಲ್ಲ. ಬಟ್ ಇವತ್ತು ಸಿಕ್ಕಿರುವಂಥದ್ದು ಆರಂಭದಲ್ಲಿ ಎಲುಬು, ಅದಾದ ನಂತರದಲ್ಲಿ ಕೈ ಭಾಗದ ಮೂಳೆ, ತಲೆಬುರುಡೆ, ಆಮೇಲೆ ಮನುಷ್ಯನ ದೇಹದ ಅಸ್ಥಿಪಂಜರ ಏನಿದೆ ಒಂದೊಂದು ಭಾಗಗಳು, ಅಂದರೆ ಒಟ್ಟು 12 ಮೂಳೆಗಳು ಸಿಕ್ಕಿದೆ ಅಂತ ಅಶ್ವವೇಗ ನ್ಯೂಸ್ಗೆ SIT ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಅಲ್ಲಿಗೆ ಕಂಪ್ಲೀಟ್ ಆಗಿ ಒಂದು ಮನುಷ್ಯನ ದೇಹದ ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.